ಜಿಬ್ಬು ಪಾರಿಗೆ ಪುಣ್ಯ ಬರ್ಲಿ ನೋಡು. ಮನಿ ಬಿಟ್ಟು ಹೋಗ್ಯಾಳ ಹೋಗ್ಯಾಳ ನನ್ ಸಸಿ. ಯವ್ವ, ನಾನರ ಸಕ್ರಿ ಮುಂದಾಗಿ ಚಾ ಮನಸ್ಪೂರ್ವಕ ಕುಡ್ದನ್ ನೋಡು. ಅಲ್ಲ, ಚಾ ಕೇಳ್ದಾಗ ಒಮ್ಮೆ ನೆನಪ್ ಮಾಡ್ತಾ ನೋಡ್ರಿ ಅತ್ತೀರ, ಸುಗರ್ ಐತೆ, ಹೆಚ್ಚಿಗೆ ಸಕ್ರಿ ಚಾ ಕುಡಿಯಂಗಿಲ್ಲ ಅಂತ ಹೇಳಿ. ನಾ ಎಂತ ಚಂದ ಮರ್ತು ನನಗ್ ಸುಗರ್ ಇಲ್ಲ ಅನ್ಕೊಂಡು ಆರಾಮ್ ಇರ್ತಾನಿ. ಆಕಿ ನೆನಪ್ ಮಾಡಿಂದ ಅನಸ್ತತ್ ನೋಡ್ ನನಗ, ಸುಗರ್ ಬಂದ ನಾನು ಇಷ್ಟು ಜುಗ್ಗಾಗೇನ ಅಂತ ಹೇಳಿ. ನನ್ನ ಸಸಿ ಬರೋ ಮಟ್ಟ ಆರಾಮ್ ನನಗ ಚಾತಿ ಚಿಂತೆನೇ ಇಲ್ಲ. ಇವತ್ತನ್ಕರು ಮುಂಜಾಲಿಂದ ಏನಿಲ್ಲ ಅಂದ್ರು ಹನ್ನೊಂದು ಕಪ್ ಚಾ ಕುಡ್ದನ್ ನೋಡು. ನನ್ನ ಸಸಿ ಪುಣ್ಯ ಮಾಡ್ಯಾಳ. ಒಬ್ಬಾಕಿ ಸಸಿ ಕೈಯಾಗ ಜಗ್ಗ ಒದ್ದಾಡಿದ್ನ್ಯಾನ. ನನ್ನ ಸಸಿಗೆ ನೋಡ್ರಿ ಮೂರ್ ಮಂದಿ, ಈಕಿ ಕೊಟ್ಟಿದ್ದ ಚಾ ಆಕಿ ಗೊತ್ತಿರೋದಿಲ್ಲ, ಆಕಿ ಕೊಟ್ಟಿದ್ದ ಚಾ ಈಕಿ ಗೊತ್ತಿರಂಗಿಲ್ಲ. ಹಂಗ ಮೂರು ಮಂದಿ ಕಡೆ ಎರಡೆರಡು ಕಪ್ ಅಂದ್ರ ಆರ್ ಕಪ್ ಆತ. ನನ್ನ ಮಗ ಗೌಡಪ್ಪ ಆವ್ ಎರಡ್ ಕಪ್ ಕಟ್ಟಾನ್ರಿ. ಹಂಗ ಮೂರು ಮಂದಿ ಗಂಡ ಮೊಮ್ಮಕ್ಳು ಒಂದೊಂದ್ ಕಪ್ ಹನ್ನೊಂದ್ ಕಪ್ ಚಾ ಆಗೈತ್ ನೋಡ್ರಿ. ಏನ್ ಮಾಡ್ಬೇಕ್ರಿ, ನಮ್ಮಂತ ಚಾ ಪ್ರಿಯರಿಗೆ ಬಾಳ ಟೈಮ್ ಕೆಟ್ಟೈತಂತನಿ. ಏನಾರ ಒಟ್ಟು ತಲಿ ಓಡಿಸಿದ್ರ ನೋಡ್ರಿ ಚಾ ಸಿಗದ. ಒಂದೇಕ ಚಾ ಕೊಟ್ಟಿದ್ಲಲ್ಲ ಪ್ರೇಮ, ಈಗ ಆಕಿನ್ನ ಇನ್ನೊಂದ್ ಕಪ್ ಚಾ ಕೇಳ್ತಾನಿ ಅಂದ್ರ ಆಕಿ ಕೊಟ್ಟ ಬಾಳ ತಾತ, ಹೌದಿಲ್ಲ? ಅಯ್ಯ ಪಾಪ ಅಮ್ಮ ಮುಂಜಾನೆ ಕುಡ್ದಾಳ, ತಡಿ ಒಂದ್ ಕಪ್ ಚಂದಗೆ ಚಾ ಮಾಡ್ಕೊಡು ಅಂತ ಹೇಳಿ ಬರಗ್ಗನ ತಗೊಂಡ್ಬರ್ತಾಳ. ಪ್ರೇಮ, ಯವ್ವ ಪ್ರೇಮ, ಏನ್ ಪ್ರೇಮ, ಏನಾರ ಬೇಕಾಗಿತ್ತನ? ಹೂನಾ ನನ್ ಮೊಮ್ಮಗಳ, ಯವ್ವ ಚಾ ಕೊಟ್ಟು ಏಟ್ ಹೊತ್ತಾತು, ಕಂಡಬಟ್ಟಿ ಹೊತ್ತಾಗೈತ್ವಾ. ನನಗರ ಒಟ್ಟು ಚಾ ಕುಡಿದ್ರ ಸಮಾಧಾನ ಇರ್ತತಿ, ಅದಕ್ಕ ಒಟ್ಟು ಚಾ ಮಾಡ್ಕೊಂಬರ್ರಿ ಯವ್ವ. ಇರಡ ಸಕ್ರಿ ಒಟ್ಟು ಹೆಚ್ಚಿಗೆ ಹಾಕುವ, ನನಗ ಸಪ್ಪಿ ಚಾ ಹೋಗುದಿಲ್ಲ. ಸಕ್ರಿ ಬಾಳ ಹಾಕ್ಬೇಕಾ? ಮತ್ತೆ ಸುಗರ್ ಐತಲ್ ನಿನಗ? ಅಯ್ಯೋ ಬಿಡ್ತಾನ ಯವ್ವ, ಸುಗರು ಬಿ ಪಿ ಯಾವ್ದೊಂದು ಕಾಯಿಲೆ ಇಲ್ಲ ಬಿಡು. ಏನ ತಗೊಂಡ್ ಬಾ ಒಂದಿಟ್ಟು ಹೆಚ್ಚಿಗೆ ಹಾಕೊಂಡು, ಏನಾಗೋದಿಲ್ಲ ಕುಡಿತೀನಿ. ನನಗ ಡಾಕ್ಟರ್ ಚೆಕಪ್ ಹೋಗಿರ್ತಾರಲ್ಲ, ನಿಮ್ಗ ಸುಗರ್ ಲೋ ಐತಿ, ಬೇಷಂಗ ಸಕ್ರಿ ತಿನ್ರಿ ಅಂತ ಹೇಳ್ಕಶಾರ. ಲೋ ಶುಗರ್ ಐತ್ರೆ? ಹಾ ಹಾ ಆತ್ ತಗೋರಿ, ಮಾಡ್ಕೊಂಡ್ ಬರ್ತೇನೆ. ಆದ್ರೂ ನನಗ ಎಷ್ಟು ಖುಷಿ ಅಂದಾಗಿದ್ದಿಲ್ಲ ಹೋಗ. ಯವ್ವ ನಾ ಕೇಳಿದ ಕೂಡ ಪಟಕ್ಕನ ಮಾಡ್ಕೊಂಡ್ ಬರ್ತಾವ ಯವ್ವ ಮೊಮ್ಮಕ್ಳು. ನನ್ನ ಸಸಿ ಆಗಿದ್ರ ಇಷ್ಟು ಉದ್ದ ಹೇಳ್ತಾವೆ. ಆ ಡಾಕ್ಟರ್ ಭಾಡ್ಯಾನು ಆಕಿ ಮುಂದೆ ಎಲ್ಲ ಊದಿರ್ತಾನವ, ಸಕ್ರಿ ಕೊಡಬೇಡ್ರಿ, ಅನ್ನ ಕೊಡಬೇಡ್ರಿ, ಎಣ್ಣೆ ಕೊಡಬೇಡ್ರಿ, ತುಪ್ಪ ಕೊಡಬೇಡ್ರಿ. ಹಾ ಮತ್ ತಿನ್ನೋದ್ ಏನ್ ತಿನ್ಬೇಕ? ಸಗಣಿನ ತಿನ್ಬೇಕಾದಿತ್ತಿ ಡಾಕ್ಟರ್ಗಳ ಮಾತ್ ಕೇಳಿದ್ರ. ಹಾ ವಯಸ್ಸಾಗೈತಂತ, ರಾಗಿ ಗಂಜಿ ಕುಡಿಬೇಕಂತ, ರೊಟ್ಟಿ ತಿನ್ಬೇಕಂತ, ರಾಗಿ ಮುದ್ದಿ ತಿನ್ಬೇಕಂತ. ತಗಿ ತಗಿ, ನಂದು ವಯಸ್ಸಲ್ಲ ತಿನ್ನೋದು, ಬಾಯಿಗೆ ನಾ ವಯಸ್ಸಾಕೈತನವೇ ಅಂತ. ಅವೆಲ್ಲ ಎಲ್ಲ ಹಾಕ್ತಾರ ಏನ ಇವ್ರು? ಯಾರು ಒರೆಸ್ಕೊಂಡ್ರ ನನಗರ ಸೆನ್ಸಿಟಿವ್ ಐತಿ ನನ್ನ ಸ್ಕಿನ್, ಮೊದ್ಲ ಅಲರ್ಜಿ ಆಕೈತಿ. ಎಲ್ಲ ಹಾಕಿದ್ರು ಏನೋ, ಎಲ್ಲಿ ಹೋಗೈತೆ ಏನ? ಈ ಹುಡುಗಿ ಏನೋ ಹುಡ್ಕ್ಯಾಡಕ್ ಕುಂತಾಳ ಏನ? ಇವತ್ತು ಬರ್ಲಿ ಇವ್ರ ಮನೆಗೆ, ನನ್ ಟವಲ್ ಎಲ್ಲಾರು ಹೊರಗೆ ತಂದು ಹಾಕ್ಬೇಡ ಅಂತ ಹೇಳ್ತೀನಿ. ರೂಮ್ನಾಗ ಇಡೋ ಅಂತ ಹತ್ತು ಸರ ಹೇಳ್ತೀನಿ, ಮತ್ತು ಹೊರಗೆ ತಂದು ಹಾಕ್ಬಿಡ್ತಾರ. ಮೊದ್ಲ ಈ ಮನ್ಯಾಗ ಅಯ್ಯೋ ಜನರು ಚಿಚಿಚಿ ವಿಚಿತ್ರ ಅದಾರ. ಶೋಭಾ, ಏ ಶೋಭಾ, ಯಾಕ ಯವ್ವ ಏನಾರ ಸಾಮಾನ್ ಕಳ್ಕೊಂಡಿನ? ಇದೊಂದಕ್ಕಾಗಿ ಮುದುಕಿ ಎಲ್ಲ ವಿಚಾರ ಈಕಿಗೆ ಹೇಳಬೇಕು, ನಾವು ಪರ್ಸನಲ್ ಇದ್ದಿದ್ದನ್ನು ಹೇಳಬೇಕು. ಥು, ಕರ್ಮ. ಅಜ್ಜಿ ಏನಿಲ್ಲ, ನನ್ ಟವಲ್ ಕಾಣವಲ್ದು ಹುಡ್ಕ್ಯಾಡಕತ್ತಿದ್ದೆ ಅಷ್ಟೇ. ಅಯ್ಯ ಅಷ್ಟೇ ಅನ್ನ ತಂಗಿ, ನಾನು ಏನ ಕಿವ್ಯಾಗಿಂದ ಸರಾನ ಕಳ್ಕೊಂಡಿ ಅಂತ ಮಾಡಿದ್ದೆ. ಹ್ಞೂ ಆತ್ ಬಿಡು, ಅಲ್ಲಿ ಹೋಗ್ಯವ್ವ. ನಿಮ್ಮಕ್ಕ ಪ್ರೇಮವ್ವ ಒಳಗ ಅಡ್ಗೆ ಕೆಲಸ ಮಾಡಾಕತ್ತಾಳ, ಏನಾರ ಒಟ್ಟು ಹೆಚ್ಚು ಕೊಡೋದು ಮಾಡೋದು ಮಾಡ್ಬೇಕನ್ನ ಕೇಳ ಹೋಗ. ಹಾ ಆ ಮಲ್ಲಿಕವ್ವ ಕಲ್ಲು ಒರ್ಸಿದ್ಲಾ ಓಟು, ಮತ್ತೆ ಅರಬಿ ಒಗ್ಯಾಕಂತ ಹೇಳಿ ಹಿತ್ತಲಾಗ ಹೋಗ್ಯಾಳ. ಅದಕ್ಕೆ ಹೋಗವ್ವ, ಒಟ್ಟು ಅಡ್ಗೆ ಮನ್ಯಾಗ ಏನಾರ ಒಟ್ಟು ಆಕಿಗೆ ಕೈಯಾಗ ಕೆಲಸ ಮಾಡು. ನಾನು ಆ ಬಿತ್ರಿ ಕೈಯಾಗ ಹೋಗಿ ಕೆಲಸ ಮಾಡ್ಬೇಕಾ? ಹ್ಮ್ ಆಕಿ ಈಗ್ಲಿಂದ ನಾ ದೂರ ಇದ್ದಷ್ಟ ಚಲೋ, ಇಲ್ಲಂದ್ರ ನನ್ನ ಗಂಡನ ಬುಟ್ಟಿಗೆ ಹಾಕೊಂತಾಳ. ಅದ್ರಾಗ ನಾನು ಜಾಬ್ ಮಾಡಕಿ, ಈಕಿ ಜಾಬ್ಲೆಸ್ ಇದ್ದಕಿ ಈಕಿ ಕೈಯಾಗ ಹೋಗಿ ನಾ ಕೆಲಸ ಮಾಡುದ ತಗಿ ಸಾಧ್ಯ ಇಲ್ಲದ ಮಾತ. ಆಕಿ ಅಡಿಗೆ ಮಾಡಾಕ ಹುಟ್ಟಿ ಬಂದ ಅನಸ್ತತಿ, ನಾನು ರಾಣಿ ಹಂಗ ಮೆರೆಯಕ ಹುಟ್ಟಿ ಬಂದಾನಿ. ಎಷ್ಟು ಪ್ರಯತ್ನ ಮಾಡಾತೀನಿ ಒಂದು ಫ್ಲಾಟ್ ಅಲಾಟ್ಮೆಂಟ್ ಮಾಡ್ಕೋಬೇಕು ಅಂತ. ನನಗೇನಾದ್ರೂ ಟ್ರಾನ್ಸ್ಫರ್ ಕೊಟ್ಟ ಮನಿ ಕೊಟ್ರಂದ್ರ ಇವ್ರೆಲ್ಲರ್ಲಿಂದನೂ ದೂರ ಮಾಡ್ತೇನೆ ನನ್ನ ಗಂಡನ. ಇವ್ರು ಯಾರ ನೆರಳು ಅವನ ಮೇಲೆ ಬಿದ್ದಿರಬಾರ್ದು. ನನ್ನ ಗಂಡ ನಾನು, ನಮ್ಮದೇ ಆದ ಪುಟ್ಟ ಪ್ರಪಂಚ. ನನ್ನ ಆಸೆ ಆದಷ್ಟು ಬೇಗ ನೆರವೇರ್ಲಿ ಯಪ್ಪ ದೇವ್ರ. ಈ ಮೊದ್ಲ ಹಳ್ಳಿ ಜನದ್ಲಿಂತ ನನ್ನ ಮುಕ್ತಿ ಸಿಗ್ಲಿ. ಹಿಡಿಬೇ ಅಮ್ಮ, ತಾರಯ್ಯವ್ವ. ಪ್ರೇಮ, ನಿನಗ ಆ ದೇವ್ರು ಒಳ್ಳೇದ್ ಮಾಡ್ಲಿವಾ, ನಿನಗ ಸುಖ ಸಮೃದ್ಧಿ ಎಲ್ಲ ಕೊಡ್ಲಿ ದೇವ್ರ. ಕೇಳಿದ ಕೂಡ್ಲೆ ಪಟಕ್ಕನ ಚಾ ಮಾಡ್ಕೊಂಡ್ ಬಂದಿ. ಏನಾತ್ ಬಿಡ್ಬೇ ಅಮ್ಮ, ನಾವಿರುದ ನಿಮ್ ಸೇವಾ ಮಾಡಕಲ್ಲನ? ಹ್ಮ್ ಅನ್ಎಜುಕೇಟೆಡ್ ಫೆಲೋ ಎಲ್ಲಾರ್ನು ಅಡಿಗೆ ಮಾಡಿ ಬುಟ್ಟಿಗೆ ಹಾಕೊಂಡು ತಾನ ಏನೋ ದೊಡ್ಡ ರಾಣಿ ತರ ಮೆರಿಬೇಕಂತಾಳ. ಈ ಮನ್ಯಾಗ ನಾನಿರೋ ಮಟ ನಿನ್ನ ಮೆರ್ಯಾಕ್ ಬಿಡೋದಿಲ್ಲ. ನಾನು ತವ್ರ ಮನ್ಯಾಗೂ ರಾಣಿ ಹಂಗ ಬೆಳ್ದೇನಿ, ಗಂಡನ ಮನ್ಯಾಗೂ ರಾಣಿ ಹಂಗ ಇರ್ತಾನಿ. ತಂಗಿ ಶೋಭಾ, ತಂಗಿ ಶೋಭಾ, ಹ್ಮ್ ಮಳ್ಳಿ. ಹ್ಮ್ ಏನಿಲ್ಲ, ಸುರೇಶ್ ಅಣ್ಣಾರ ನಿನ್ನ ಟವಲ್ನ ಹಿತ್ತಲಾಗ ಬಿಸಿಲಿಗೆ ಹಾಕಿದ್ರ ಅದೇ ಒಣಗಿತ್ತ, ಮಡಚಿ ಬಚ್ಚಲ ಅಂತೇಳಿ ಹಗ್ಗಕ್ಕೆ ಹಾಕೇನಿ. ಅದನ್ನ ಹೇಳಾಕ ನೀನು ಒದ್ರಿದೆ. ನೋಡ ನೋಡ, ನನ್ನ ಗಂಡ ಹಾಕಿದ ಟವಲ್ ಎಷ್ಟು ಲಕ್ಷ ಇಟ್ಟು ನೋಡ, ಮತ್ತದನ್ನ ಒಣಗಿಂದ ಮಡಚಿ ಹಗ್ಗಕ್ಕೆ ಹಾಕ್ಯಾಳ. ಹ್ಮ್ ಗಂಡಸೂರ್ನ ಮಳ್ಳ ಮಾಡೋದು ಭಾರಿ ಚಂದ ಟ್ರೈನಿಂಗ್ ತಗೊಂಡ್ ಬಂದಾಳ. ಛೀ, ಈ ಬಡವ್ರ ಮನೆ ಹೆಣ್ಮಕ್ಳನ್ನ ನೆಂಬಕ್ ಹೋಗ್ಬಾರ್ದ. ಶೋಭಾ, ಏನು ಮನಸ್ನ್ಯಾಗ ಅನ್ಕೊಳಕತ್ತಿ? ಟವಲ್ ಅಲ್ಲ ಐತಿ, ಕೇಳಿಸ್ತಲ್ಲ ಹೇಳಿದ್ದ ಕೇಳಿಸ್ತ. ಆದ್ರ ನನಗ ಆ ಟವಲ್ ಬೇಡ, ನಾನು ಬೇರೆ ಟವಲ್ ತಗೊಂಡ್ಬರ್ತೇನೆ. ಅಯ್ಯೋ ಪಾಪ, ಆಕಿ ಮನ್ಸಿಗೆ ಬೇಜಾರ್ ಮಾಡಿದ್ನೇ ಏನ ನಾನು. ಹಿತ್ತಲಾಗ ಹಾಕಿದ್ರ ಟವಲ್ ಮತ್ತೆ ಬಿದ್ದ ಗಾಳಿಗೆ ಹೊಲಸಾಕೈತಂತೇಳಿ ತಗೊಂಬಂದೆ. ಆಕಿಗೆ ಇಷ್ಟ ಆಗ್ಲಿಲ್ಲೋ ಏನೋ. ಥೋ ಪಾಪ, ಆಕಿ ಮನಸ್ಸು ನೋಸಿದೆ. ಯಾಕನ ಶೋಭಾ ನನ್ನ ನೋಡಿದ್ರೆ ಸರಿಯಾಗಿ ಮಾತಾಡೋದೇ ಇಲ್ಲ, ಏನೋ ನನ್ನಿಂದ ತಪ್ಪಾಗೈತಿ ಪಾಪ, ಅದಕ್ಕ ಆಕಿ ಇದು ಮಾಡ್ತಾಳ. ಸರಿ, ಇನ್ನೊಮ್ಮೆ ಬಂದ್ಲಂದ್ರ ಆ ತಪ್ಪನ್ನ ಸರಿ ಮಾಡ್ಕೋತೇನೆ ನಾನು. ಅತ್ತಿಯರ್ ನೋಡಿದ್ರ ಊರಾಗಿಲ್ಲ, ಅಡಿಗೆ ನನಗೆ ಹೆಂಗ್ ಬರ್ತೈತೋ ಹಂಗ್ ಮಾಡೇನಿ, ಮನ್ಯಾಗಿದ್ದವ್ರಿಗೆ ಹಿಡಿಸ್ತೈತೋ ಏನಿಲ್ಲೋ ಏನನೋ ಏನೋ, ಏನ್ ಮಾಡ್ಲಿ? Hi sister, hi ಅಕ್ಕವ, ಏನೋ ದೊಡ್ಡ ಚಿಂತೆ ಮಾಡಾಕತ್ತಿ ನೀನು. ಏನ ನಾನು ಆಸ್ಟ್ರಾಲಜರ್ದು ಓದೇನಿ, ನಿನ್ನ ಮುಖ ನೋಡಿದ್ರನ ಹೇಳ್ತೀನಿ ನಿನ್ನ ಮನಸ್ನಾಗ ಏನೋ ಚಿಂತೆ ಐತಿ ಅಂತ. ಆಸ್ಟ್ರಾಲಜರ್ ಓದಿಯೇನ? ಸ್ವಲ್ಪ ಮುಖ ನೋಡಿ ಅವ್ರ ಮನಸ್ನಾಗ ಏನೈತಿ ಅಂತ ಹೇಳ್ತೀನಿ. ಹ್ಮ್ ಈಗ ನನ್ನ ಮನಸ್ನಾಗ ಏನೈತಿ ಹೇಳ? ನಿನ್ನ ಮನಸ್ನಾಗ ನೀ ಏನೋ ಮಾಡಿ ತಿನ್ನಾಕ, ಅದನ್ನ ತಿಂದು ನನಗ್ ಬೈತಾರೋ ಏನ್ ಹೊಗಳ್ತಾರೋ ಅನ್ನೋ ಚಿಂತೆ ಒಳಗದಿ. ಮಲ್ಲಿಕಾ ಕರೆಕ್ಟ್ ಹೇಳಿದಿಲ್ಲ, ಮನಸ್ನಾಗ ಇದ್ದಿದ್ದು ಹೇಳೇ ಬಿಡ್ತಿದಿ. ಮತ್ತೆ ಈ ಮಲ್ಲಿಕಾ ಅಂದ್ರೆ ಏನ್ ತಿಳ್ಕೊಂಡಿ ನೀನು? ಹಂಗಾರ ಅಮ್ಮನ ಮನಸ್ನಾಗ ಏನೈತಿ ಹೇಳ? ಹಾ ಹೇಳ್ತೇನೆ ನೋಡ. ಅಮ್ಮನ ಮನಸ್ನಾಗ ಆ ನನ್ನ ಸೊಸಿ ಊರ್ಗ್ ಹೋಗಿದ್ದು ಚಲೋ ಆಗೇತಿ, ನನಗ್ ಶುಗರ್ ಇರೋದು ಮನ್ಯಾಗಿದ್ದ ಸಸ್ಯಾರ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಸೊಸಿ ಬರೋ ಮಟ ಸಕ್ರಿ ಬಹಳಷ್ಟು ಹಾಕಿ ನನಗ ಲೋ ಶುಗರ್ ಐತಂತ ಹೇಳಿ ಸುಳ್ಳು ಹೇಳಿ ಆಕಿ ಬರೋ ಮಟ ಎಷ್ಟು ಕಪ್ ಹಾಕವ ಅಷ್ಟು ಕಪ್ ಚಾ ಕುಡಿದು ಚಾದ ತಲಬು ತಕ್ಕೊಂಡು ಬಿಡ್ಬೇಕ. ಅಮ್ಮಗ್ ಶುಗರ್ ಐತೆ, ಶುಗರ್ ಬಿ ಪಿ ಎರಡು ಐತೆ ಅಕ್ಕ, ಮುಖ ನೋಡಿದ್ರೆ ಗುರ್ತಾಕೈತಿ. ಬೆಳಗ್ಗಿಂದ ಬರೇ ಸಕ್ರಿ ಹಾಕಿ ಚಾ ಮಾಡ್ಕೊಟ್ಟೇನಿ, ಅತ್ತಿಯರ್ಗೆ ಏನ್ರ ಗುರ್ತಾದ್ರ ಗ್ಯಾರಂಟಿ ನನಗ್ ಬೈತಾರ.
ಎರಡು ಏನ ಗುಸುರು ಪುಸುರು ಅಂತಾವು, ಏನ ಮಾತಾಡ್ತಾವ ಏನ? ಅಕ್ಕವ ಒಂದ್ ಕೆಲಸ ಮಾಡ, ಅಮ್ಮಗ ಸಕ್ರಿ ಚಾ ಕೊಟ್ಟಿದ್ದ ನೀ ಹೇಳಬೇಡ, ಏನ ಅತ್ತಿಯರಿಗೆ ಗುರ್ತಾಗೋದೇ ಇಲ್ಲ. ಮತ್ತ ಅಮ್ಮ ಹೇಳಿದ್ಲಂದ್ರ? ಥೋ, ಅಮ್ಮ ಸತ್ರು ಹೇಳೋದಿಲ್ಲ, ಅಕ್ಕಿ ಗುಂಡಿ ಆಕಿನ ತೋಡ್ಕೊಂತಾನ. ಹೇ ಹುಚ್ಚದಿ ನೀನ, ನೀ ಒಬ್ಬಾಕಿ ಬಾಯಿ ಬಿಡ್ಲಿಕ್ರ ಯಾರಿಗೆ ಗೊತ್ತಾಗಲ್ಲ. ಇನ್ನು ಮೇಲೆ ಅಮ್ಮಗ ಸಪ್ಪನ್ ಚಾ ಕೊಡು. ಸರಿ ಹಂಗ ಮಾಡ್ತೇನಿ. ಅಕ್ಕವ ರಾತ್ರಿ ಮಾಡಿದ್ದಿಲ್ ತಿಳಿ ಸಾರ ನನಗಂತೂ ಬಹಳ ಇಷ್ಟ ಆತ್ವಾ. ಹೌದಾ? ಬಿಸಿ ಅನ್ನ, ತುಪ್ಪ, ಹಪ್ಪಳ, ಅಬ್ಬಬ್ಬಬ್ಬಬ್ಬ ಭಾರಿ ಟೇಸ್ಟ್ ಆತ. ತಂಗಿ ಮಲ್ಲಿಕಾ, ನೀ ರೊಟ್ಟಿ ಚಪಾತಿ ಯಾಕೆ ತಿನ್ನಂಗಿಲ್ಲ, ಬರೀ ಅನ್ನ ಉಂಟಿ, ಅದ್ರಲ್ಲೇ ಶಕ್ತಿ ಬರ್ತೈತ ನಿನಗ. ಅಯ್ಯೋ ಪೆದ್ದಿ ಅಕ್ಕ, ಎಷ್ಟು ಕ್ಯಾಲರಿ ಇರ್ತೈತಿ ಚಾಕ್ಲೇಟ್ನಾಗ, ಅಂತ ಚಾಕ್ಲೇಟ್ ತಿಂತೇನಿ ರೊಟ್ಟಿ ತಿಂದ್ರ ಶಕ್ತಿ ಬರ್ತೈತನ? ಏನಂದಿ? ಹಾ ಏನಿಲ್ಲ ಅಕ್ಕವ, ನನಗ ರೊಟ್ಟಿ ಚಪಾತಿ ತಿಂದ್ರ ಬಾ ಎಲ್ಲ ನೂಸ್ತತಿ. ತಡಿ, ಈಗ ನಿನ್ನ ಮುಖ ನೋಡಿ ನಾ ಹೇಳ್ತೇನಿ ನೀ ಮನಸ್ನಾಗ ಏನಂದಿ ಅಂತ. ನಾನರ ಜಗ್ಗಷ್ಟ ಚಾಕ್ಲೇಟ್ ತಿಂತೇನಿ, ಅದ್ರಲ್ಲೇನೋ ಶಕ್ತಿ ಸಿಗ್ತೈತಿ, ಮತ್ತ್ಯಾಕ ರೊಟ್ಟಿ ಚಪಾತಿ ತಿನ್ಬೇಕು ಅಂದಿ ಹೌದಿಲ್ಲ? ವಾ ಸೂಪರ್ ಅಕ್ಕ, ನೀನು ಅಷ್ಟೊಳ ಜರ ಕಲ್ತ ಬಿಟ್ಟಿ, ಎದನ್ನು ಕಲೀಲಿಲ್ಲ. ನಿನಗ ಚಾಕ್ಲೇಟ್ ಅಂದ್ರೆ ಇಷ್ಟ ಅಲ್ಲ, ನೀ ಬರೇ ಚಾಕ್ಲೇಟ್ ತಿಂತಿರ್ತಿ, ನಿನ್ ತಲೆಯಾಗ ಅದ ವಿಚಾರ ಇರಬಹುದು ಅಂತ ಊಹೆ ಮಾಡಿ ಹೇಳಿದೆ ಜಸ್ಟ್ ಅಷ್ಟ. ಅಕ್ಕವ ಬಾರಿ ಜೀನಿಯಸ್ ಅದಿ ಬಿಡು ನೀನು. ಮತ್ತ ತಂಗಿ ಇಷ್ಟು ಬ್ರಿಲಿಯಂಟ್ ಅದಾಳ, ಅಕ್ಕ ಒಂದಿಟ್ಟು ಹುಷಾರಿರ್ಬಾರ್ದನ? ಏ ಇರ್ಬೇಕಿರ್ಬೇಕ. ಆತ ಅಕ್ಕವ, ನಿನ್ ಅಡಿಗೆ ಮನೆಗೆ ಏನ್ರ ಹೆಲ್ಪ್ ಬೇಕಂದ್ರ ಮಾಡ್ಲಿ. ಅಡಿಗೆ ಎಲ್ಲ ಮಾಡೇನ್ ಮಲ್ಲಿಕಾ, ಸಂತೋಷ ಅಣ್ಣಾರ್ನ ಕರೆದು ಊಟಕ್ಕೆ ನೀಡ್ ಬಿಡು. ಏನ ಎರಡು ಗಂಟೆಗೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕಲ್ಲ ಅವ್ರು. ಅಕ್ಕವ ಎಲ್ಲ ನೆನಪಿಟ್ಟಿರ್ತಿ ನೋಡು, ನನಗೆ ನೆನಪಿದ್ದಿದ್ದೇ ಇಲ್ಲ. ತಡಿ ಅವ್ರನ್ನ ಕರೆದು ಊಟಕ್ಕೆ ನೀಡ್ತೇನೆ. ಹಾ ಆಯ್ತು. ಈ ಹುಡುಗಿ ಹೋಗೇ ಬಿಟ್ಲಲ್ಲ, ಬೆಕ್ಕದ ಭೂಕಂಪ ಆಗ್ಲಿ ನಮ್ಮ ಅತ್ತಿ ಕೈಯಾಗ ಚಾದ್ ವಾಟೆ ಇರದ ಇಪ್ಪತ್ನಾಲ್ಕು ತಾಸು. ಯವ್ವ ಪ್ರೇಮ, ಹೋಬೆ ಅಮ್ಮ. ಅತ್ತೀರ ಅತ್ತೀರ ಹಿಂಗ್ಯಾಕ್ ಸೊನ್ನಿ ಮಾಡಕತ್ತಾರ? ಓಹೋ, ಅವ್ರ ಹಿಂದೆ ನಿಂತಿದ್ದ ಅಮ್ಮಗ್ ಹೇಳ್ಬೇಡ ಅಂತ ಅನ್ನಕ್ ಕುಂತಾರ ಏನ? ಏನ್ ಬೇ ಅಮ್ಮ? ಏನಿಲ್ಲ, ಚಾ ಮಾತ್ರ ಯವ್ವ ಒಂದ್ ನಂಬರ್ ಚಾ ಮಾಡಿದ್ದಿ ನೋಡುವ. ಸಕ್ರಿ ಚಾಪುಡಿ ಹಾಲು ಯವ್ವ ಯಥೇಚ್ಛ ಹಾಕಿ ಮನಸ್ಸು ತುಂಬಬೇಕು ನೋಡುವ, ಹಂಗ ಚಾ ಮಾಡಿಕೊಟ್ಟಿ ಬಾರಿ ಪುಣ್ಯ ಬರ್ಲಿ ನಿನಗ. ಅದಕ್ಕ ನನಗ್ ಚಾ ಮಾಡೋ ಮುಂದಾಗ ಹಿಂಗ ಮಾಡುವ ಅಂತ ಹೇಳಕ್ ಕರದ್ನಿ. ಯಮ್ಮ ತಡಿಯ ಹುಡುಗಿ, ನನ್ನ ಮಾತು ಮುಗ್ದೇ ಇಲ್ಲ, ಆಗ್ಲೇ ಯಮ್ಮ ಯಮ್ಮ ಅಂತಿದಿ. ಅಲ್ಲ ನಿಮ್ಮತ್ತಿ ಘನ ಬಿಂಜಾಲದಾಳ ಅಂತ ಇಟ್ಕೊ ನೀನ. ಪ್ರೇಮ ಒಂದ ಸತಿ ಅಂದ ಆಕಿ ಏನ್ ಮಾಡಿದ್ರು ಹ್ಞೂ ಹ್ಞೂ ಅನ್ಕೊಂತನ ಇಲ್ಲಿ ಮಠ ಬಂದನಿ. ಈಗ ನೀವು ಬಂದಿರಲ್ಲ, ನನಗ್ ಮಾತ್ರ ಒಂದಿಟ್ಟು ಆನಿ ಬಲ ಬಂದತಿ. ನಿಮ್ಮತ್ತಿ ನಿಮಗ ಕಲಿಸ್ತಾಳ, ಅತ್ತಿಗೆ ಬಾಳ ಹೈ ಸುಗರ್ ಐತಿ, ಸಕ್ರಿದು ಏನು ಕೊಡ್ಬೇಡ್ರಿ ಅಂತ ಹೇಳಿ ಆಕಿ ಮಾತು ಕಿವ್ಯಾಗ ಹಾಕೊಳಕ್ ಹೋಗ್ಬೇಡ್ರಿ ನೀವು. ಯಮ್ಮ ಅದು ನನಗ ಮಾತು ಮುಗುದಿಂದ ನೀ ಮಾತಾಡುವಂತಿ ಅಲ್ಲ. ಯವ್ವ ವಯಸ್ಸಾದ್ರ ತಿನ್ನಬೇಕು ಉಣಬೇಕು ಅಂತ ಆಸೆ ಇರೋದಿಲ್ಲನ? ಹಾ ಅದೊಂದು ರಾಗಿ ಗಂಜಿ ಕೊಡ್ತಾಳ ಯವ್ವ, ಮುಂಜಾನೆದ್ದು ಉಪ್ಪು ಹಾಕಿ ಒಟ್ಟು ಬೆಲ್ಲನಾರ ಸಕ್ರಿನಾರ ಒಗಿ ಅಂದ್ರ ನಾ ಯಾಕಂತಾಳ, ಅವ್ರಪ್ಪನ ಮನೆಯಿಂದ ತಂದಿಟ್ಟಾಳ ಏನ? ಆ ರಾಗಿ ಗಂಜಿಯ ಒಳಗ್ ಹೋಗಿ ಹೊರಗ ಬರ್ತಿರ್ತತಿ. ಏನ್ ಮಾಡ್ಲಿ, ಹೊಟ್ಟಿಗೆ ನಿರ್ವ ಇಲ್ಲ. ಹಿಂದಾಗಡಿಸಿ ಚಾದಾಗ ಬರೇ ರೊಟ್ಟಿ, ಏನಾರ ಒಟ್ಟು ಪುರಿ ಬಜಿ ಇಂತಾವು ಒಟ್ಟು ಕರ್ದು ಮಾಡಿಕೊಡು ಅಂದ್ರ ಸುಗರ್ ಐತಿ ಇಂತಾವೆಲ್ಲ ತಿನ್ನಬಾರ್ದು ಅಂದು ಹಂಗ ಮೈ ಮೇಲೆ ಬರ್ತಾಳ ರಾಣಿಗೆ ಬಂದಂಗ. ಯಮ್ಮ ಈಗ ಹೋಗ್ಲಿ ಬಿಡ್ಬೆ, ಅದನ್ನ ಯಾಕೆ ಮಾತಾಡ್ತಿದಿ? ಯಾಕಾಗೋಲ್ದಕ್ಕ ಬಿಟ್ ಬಿಡ ಅದನ್ನ. ಹೋಗ ನೀನ ಹುಚ್ಚಿ. ಈಗ ಆಕಿ ಇಲ್ಲ ಮಾತಾಡ್ಬೇಕ ಮನ್ಯಾಗ. ಆಕಿ ಬಂದ್ಲಂದ್ರ ಆಕಿ ಮಾತ್ನಾಗ ಮಳ್ಳ ಮಾಡಿ ನಿಮ್ಮನ್ನ ಬುಟ್ಟಿಗೆ ಹಾಕೊಂತಾಳ. ಅಲ್ವೇ ಯಮ್ಮ, ನಾ ಹೇಳೋದು ಒಟ್ಟ ಕೇಳ್ಬೆ. ಪ್ರೇಮ, ನಿಮ್ಮತ್ತಿ ಇಲ್ಲಿ ಇವತ್ತ ನಾ ಏನ್ ಹೇಳ್ತೇನಿ ಅದನ್ನಷ್ಟ ಕೇಳೋ. ಮನ್ಯಾಗ ಜೀರಾ ರೈಸ್ ಅನ್ನ ಮಾಡ್ತಾರ. ನನಗ್ ನೋಡಿದ್ರ ಬರೇ ನವಣಕ್ಕಿ ಅನ್ನ, ನವಣಕ್ಕಿ ದ್ವಾಸಿ, ಆ ನವಣಕ್ಕಿ ಉಪ್ಪಿಟ್ಟು, ಬರೇ ನವಣಕ್ಕಿ ಪತ್ತೆ ಕೂಳು ತಿಂದು ತಿಂದು ನ್ಯಾಲ್ಗಿ ಯವ್ವ ಏನ್ ತಿನ್ಲೆ ಏನ್ ಬಿಡ್ಲೆ, ಬರಾ ಹೊಕ್ಕಂಗ ಆಗ್ಬಿಟ್ಟತಿ. ಬರಾ ಹೋಗ್ತತಿ ತಡಿ, ಹೋಗಿಸ್ತಾನೆ. ಇವತ್ ಮಾತ್ರ ರೊಟ್ಟಿ ಪಲ್ಯ ತಿನ್ನಂಗಿಲ್ವಾ ನಾನು? ಏನ್ ಇವತ್ತ ಮಧ್ಯಾಹ್ನದಾಗ ಪುರಿ ಮಾಡು, ಪುರಿ ಬಾಜಿ ಮಾಡು ತಿನ್ನನ. ರಾತ್ರಿಗೆ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬಿಡು. ಏನ ಮಸ್ತಗೆ ಅನ್ನ ಗಟ್ಟಿನ ಬೇಳಿ ಸಾರು ಭಾರಿ ಹೊಡೇನಂತ. ಏನ ನಿಮ್ಮತ್ತಿ ಬಂದಿಂದ ಐತೆ ಐತ್ ನನಗ ರೊಟ್ಟಿ ಚಪಾತಿ ರಾಗಿ ಮುದ್ದಿ ರಾಗಿ ಗಂಜಿ. ಆಕಿ ಬರ ಮಟಾರ ಒಟ್ಟು ಚಂದಗೆ ಉಂತಾನಿ. ಇಷ್ಟು ಪತ್ತೆ ಕೂಳ್ ಹಾಕ್ತೇವಂತ ಹೇಳಿ ಚಂದಗೆ ಮೊಮ್ಮಕ್ಕಳದು ಲಗ್ನ ಮಾಡ್ಯ ಗಟ್ಟಿದ್ದ. ಅದನ್ ತಿಳ್ಕೊವಲ್ಲ, ಬರೇ ತಿನ್ನ ಕಡೆ ಎಸನ. ಅಮ್ಮ ಆತ್ ಬಿಡು, ನಿನಗೇನ್ ಬೇಕು ನಾ ಅದನ್ನ ಮಾಡ್ಕೊಡ್ತೀನಿ. ಈಗ ಸುಮ್ನಿರ ಹೋಗಬೆ. ಸುಮ್ನಿರಾಕ ನನಗೇನು ಯಾರ್ದಾರ ಹೆದರ್ಕೆನ? ತಗಿ ತಗಿ, ನಾ ಯಾರಿಗೆ ಹೆದ್ರಂಗಿಲ್ಲ ಬಿಡು. ನಾ ಇವತ್ ನನ್ನ ಮನಸ್ಸಿನಾಗಿದ್ದಿದ್ದು ಹೇಳ್ಕೊಳಕೆ. ನಿಮ್ಮತ್ತಿ ಎಂದ ಬಂದ್ಲವ ಈ ಮನ್ಯಾಗ ಅಂದ ನನ್ನ ಬಾಯಿ ಚಂದಗೆ ಕೂಳ ಕಂಡಿಲ್ ನೋಡ್ತಂಗಿ.